ನೋಡಿ, ಆ ಪೆನ್ಡ್ರೈವ್ ಸಂಸಾರ ನೋಡಿ, ನಮಗೆ ಸಂಬಂಧ ಇಲ್ಲ ಅಂತ ಅವ್ರು ಯಾರೋ ಬಿ ಜೆ ಪಿಯವರ ಅಥವಾ ಇವ್ರಿಗೆ ಕೊಟ್ರಂತೆ, ಅವ್ರೇನೋ ಕಾಂಗ್ರೆಸ್ನವ್ರಿಗೆ ಮುಂಚೆ ಕೊಟ್ಬಿಟ್ರು ಅಂತ. ಈಗ ಡ್ರೈವರ್ ಹೊರಗಡೆ ಬಂದಿದ್ದಾನೆ. ಡ್ರೈವರ್ ಹೊರಗಡೆ ಬಂದು ಏನು ಹೇಳ್ತಾ ಇದ್ದಾನೆ ಅಂದ್ರೆ, ನಾನು ಕಾಂಗ್ರೆಸ್ ಕೊಡಲಿಲ್ಲ, ಆವಾಗ ಕಾಂಗ್ರೆಸ್ ಜೆ ಡಿ ಎಸ್ ಒಟ್ಟಿಗೆ ಇತ್ತು, ಇವರು ರೇವಣ್ಣನ ಹತ್ರ ಸೋತಿದ್ರಲ್ಲ, ಅದಕ್ಕೆ ಇವ್ರಿಗೆ ಮಾತ್ರ ಕೊಟ್ಟೆ, ಇವ್ರು ಮೋಸ ಮಾಡಿ ನನ್ನನ್ನು ಮೋಸ ಮಾಡ್ತಾ ಇದ್ದಾರೆ ಅಂತಾನೆ. ಯಾರನ್ನ ನಂಬೋದು ಈ ದೇಶದಲ್ಲಿ? ಯಾರನ್ನ ಎಲ್ಲಿ ನಂಬೋದು? ಆಮೇಲೆ ಇವತ್ತು ಅಮಿತ್ ಶಾ ಅವರು ಚಾಣಕ್ಯರು ಬಾಯ್ಬಿಟ್ಟಿದ್ದಾರೆ, ಇದು ಬಹಳ ಖಂಡನೀಯ ಕೃತ್ಯ, ಆದರೆ ನಾವು ಕೇಂದ್ರ ಸರ್ಕಾರದವರು ಏನು ಮಾಡೋಕ್ಕಾಗಲ್ಲ, ರಾಜ್ಯ ಸರ್ಕಾರದವರು ಸರ್ಕಾರದ ಅವ್ರದ್ದು ಅವ್ರು ಮಾಡಬೇಕು ಅಂತ. ಮಾನ ಮರ್ಯಾದೆ ಬೇಡ. ನಿನ್ನ ಪಕ್ಷದ ಮಹಿಳೆಯರನ್ನ, ನಿನ್ನ ಪಕ್ಷದ ಜನರನ್ನ ಹೋಗಿ ನಿಂತು ಪ್ರತಿಭಟನೆ ಆದ್ರೂ ಮಾಡಕ್ಕೆ ಹೇಳಪ್ಪ. ನಮಗ ವಿಕೃತ ಕಾಮಿ ಇಂಪಾರ್ಟೆಂಟ್ ಅಲ್ಲ, ಎರಡು ಸಾವಿರ ಹೆಣ್ಣು ಮಕ್ಕಳು ಇಂಪಾರ್ಟೆಂಟ್ ಅಲ್ಲೇ. ಅದನ್ನು ಕೊಟ್ ಮಾಡಿದವನು ತಪ್ಪು, ಆ ಹೆಣ್ಣು ಮಕ್ಕಳ ಮುಖಾನ ಜ ಸಾವಿರಾರು ಜನಕ್ಕೆ ಹಂಚಿದವನು ಅಷ್ಟೇ ದೊಡ್ಡ ತಪ್ಪು ಮಾಡಿದಾನೆ. ನಮ್ಮ ಸೂಕ್ಷ್ಮತೆ ಹಂಗಿರ್ಬೇಕು ಅಲ್ವೇ? ಇವರಿಬ್ಬರ ರಾಜ ಅವ್ರವ್ರ ರಾಜಕೀಯ ಇಷ್ಟಗಳು ಬೇರೆ, ಬಟ್ ನಮ್ಮ ಸೂಕ್ಷ್ಮತೆ ಹೆಂಗಿರ್ಬೇಕು, ಆ ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕು. ನೋಡಿ, ಆ ಪೆನ್ಡ್ರೈವ್ ಸಂಸಾರ ನೋಡಿ, ನಮಗೆ ಸಂಬಂಧ ಇಲ್ಲ ಅಂತ ಅವ್ರು ಯಾರೋ ಬಿ ಜೆ ಪಿಯವರ ಅಥವಾ ಇವ್ರಿಗೆ ಕೊಟ್ರಂತೆ, ಅವ್ರೇನೋ ಕಾಂಗ್ರೆಸ್ನವ್ರಿಗೆ ಮುಂಚೆ ಕೊಟ್ಬಿಟ್ರು ಅಂತ. ಈಗ ಡ್ರೈವರ್ ಹೊರಗಡೆ ಬಂದಿದ್ದಾನೆ. ಡ್ರೈವರ್ ಹೊರಗಡೆ ಬಂದು ಏನು ಹೇಳ್ತಾ ಇದ್ದಾನೆ ಅಂದ್ರೆ, ನಾನು ಕಾಂಗ್ರೆಸ್ ಕೊಡಲಿಲ್ಲ, ಆವಾಗ ಕಾಂಗ್ರೆಸ್ ಜೆ ಡಿ ಎಸ್ ಒಟ್ಟಿಗೆ ಇತ್ತು, ಇವರು ರೇವಣ್ಣನ ಹತ್ರ ಸೋತಿದ್ರಲ್ಲ, ಅದಕ್ಕೆ ಇವ್ರಿಗೆ ಮಾತ್ರ ಕೊಟ್ಟೆ, ಇವ್ರು ಮೋಸ ಮಾಡಿ ನನ್ನನ್ನು ಮೋಸ ಮಾಡ್ತಾ ಇದ್ದಾರೆ ಅಂತಾನೆ. ಯಾರನ್ನ ನಂಬೋದು ಈ ದೇಶದಲ್ಲಿ? ಯಾರನ್ನ ಎಲ್ಲಿ ನಂಬೋದು? ಆಮೇಲೆ ಇವತ್ತು ಅಮಿತ್ ಶಾ ಅವರು ಚಾಣಕ್ಯರು ಬಾಯ್ಬಿಟ್ಟಿದ್ದಾರೆ, ಇದು ಬಹಳ ಖಂಡನೀಯ ಕೃತ್ಯ, ಆದರೆ ನಾವು ಕೇಂದ್ರ ಸರ್ಕಾರದವರು ಏನು ಮಾಡೋಕ್ಕಾಗಲ್ಲ, ರಾಜ್ಯ ಸರ್ಕಾರದವರು ಸರ್ಕಾರದ ಅವ್ರದ್ದು ಅವ್ರು ಮಾಡಬೇಕು ಅಂತ. ಮಾನ ಮರ್ಯಾದೆ ಬೇಡ. ನಿನ್ನ ಪಕ್ಷದ ಮಹಿಳೆಯರನ್ನ, ನಿನ್ನ ಪಕ್ಷದ ಜನರನ್ನ ಹೋಗಿ ನಿಂತು ಪ್ರತಿಭಟನೆ ಆದ್ರೂ ಮಾಡಕ್ಕೆ ಹೇಳಪ್ಪ. ನಮಗ ವಿಕೃತ ಕಾಮಿ ಇಂಪಾರ್ಟೆಂಟ್ ಅಲ್ಲ, ಎರಡು ಸಾವಿರ ಹೆಣ್ಣು ಮಕ್ಕಳು ಇಂಪಾರ್ಟೆಂಟ್ ಅಲ್ಲೇ. ಅದನ್ನು ಕೊಟ್ ಮಾಡಿದವನು ತಪ್ಪು, ಆ ಹೆಣ್ಣು ಮಕ್ಕಳ ಮುಖಾನ ಜ ಸಾವಿರಾರು ಜನಕ್ಕೆ ಹಂಚಿದವನು ಅಷ್ಟೇ ದೊಡ್ಡ ತಪ್ಪು ಮಾಡಿದಾನೆ. ನಮ್ಮ ಸೂಕ್ಷ್ಮತೆ ಹಂಗಿರ್ಬೇಕು ಅಲ್ವೇ? ಇವರಿಬ್ಬರ ರಾಜ ಅವ್ರವ್ರ ರಾಜಕೀಯ ಇಷ್ಟಗಳು ಬೇರೆ, ಬಟ್ ನಮ್ಮ ಸೂಕ್ಷ್ಮತೆ ಹೆಂಗಿರ್ಬೇಕು, ಆ ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕು.